ಕಾರ್ಯಕ್ರಮ ಮುಗಿತಾ ಬಂದಿದೆ, ದಯವಿಟ್ಟು ಕ್ಷಮಿಸಿ, ನಾವು ಎರಡು ನಿಮಿಷ ಟೈಮ್ ತಗೋತೀನಿ ಅಷ್ಟೇ. ನಾವು ಸಮಾಜ ಸಂಪರ್ಕ ವೇದಿಕೆ ಮತ್ತು ಮೇಡಮ್ ಹೇಳಿದ ಚುಂಚಶ್ರೀ ಬಳಗಕ್ಕೆ ನಮ್ಮ ಗಾನಂ ಶ್ರೀಕಂಠಯ್ಯನವರ ಅಧ್ಯಕ್ಷರು. ನಾವು ಮೊನ್ನೆ ಮೀಟಿಂಗ್ನಲ್ಲಿ ಈ ಥರದ ಮನೆ ಮದ್ದು ಕಾರ್ಯಕ್ರಮವನ್ನು ಮಾಡಬೇಕು, ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಫಸ್ಟ್ ಹೊಡೆದಿದ್ದೆ ನಮ್ಮ ಭಾರತಿ ಶಂಕರ್ ಅವರ ಹೆಸರು. ಅವ್ರಿಗೆ ಹೇಳಿದ ತಕ್ಷಣ ಈ ಕಾರ್ಯಕ್ರಮ ಇದು ಇಷ್ಟರ ಮಟ್ಟಿಗೆ ನೀವೆಲ್ಲ ಸೇರಿದಿರಿ, ತುಂಬ ಹೆಚ್ಚಿನ ಯಶಸ್ವಿ ಪಡೆದಿದೆ ಇವತ್ತಿನ ಕಾರ್ಯಕ್ರಮ. ಅದು ಶುರು ಓಂ ಪ್ರಥಮ ಇದೀಗ ಶುರುವಾಗ್ತಾ ಇದೆ, ಇನ್ನು ಬೇರೆ ಬೇರೆ ವೇದಿಕೆಗಳಲ್ಲಿದೆ. ನಾನು ಈ ಕಾರ್ಯಕ್ರಮಕ್ಕೆ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತ್ಯೋತ್ಸವ ವಿಶ್ವ ಒಕ್ಕಲಿಗರ ಮಹಿಳಾ ವೇದಿಕೆ. ನಾನು ವಿಶ್ವ ಒಕ್ಕಲಿಗರ ವೇದಿಕೆಯಲ್ಲಿದ್ದೀನಿ, ಮಹಿಳಾ ವೇದಿಕೆಯಲ್ಲಿ ನಮ್ಮ ಇನ್ನೊಂದು ಪಾರ್ಟ್ ಇದು, ಬಹಳ ಖುಷಿಯಾಗುತ್ತೆ. ಅದಕ್ಕೆ ಒಳ್ಳೆಯ ಡಾಕ್ಟರ್ ಡಾಕ್ಟರ್ ಲಲಿತಾ ಅವರು, ಡಾಕ್ಟರ್ ವಿಜಯಲಕ್ಷ್ಮಿ ಅವರು ಬಂದು ಇವತ್ತು ಸುಮಾರು ಟಿಪ್ಸ್ಗಳನ್ನು ಕೊಟ್ಟಿದ್ದಾರೆ. ನಾವು.
ಏನು ವಿಷಯ ಅಂತ ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ.
ನಾಡಪ್ರಭು ಕೆಂಪೇಗೌಡರು ನಾವು ದಿನನಿತ್ಯ ಬೆಳಗ್ಗೆ ಎದ್ದು ನೆನೆಸ್ಕೊಳ್ತೀವಿ. ಅದು ಬರೀ ಜೂನ್ ಇಪ್ಪತ್ತೇಳಲ್ಲ, ಯಾಕೆಂದರೆ ಅವ್ರು ಕಟ್ಟಿದ ನಾಡಲ್ಲಿ ನಾವು ಜೀವನ ಮಾಡ್ತಾ ಇದ್ದೀವಿ. ಆದರೆ ನಾವು ಅವ್ರ ಹುಟ್ಟುಹಬ್ಬವನ್ನು ಆಚರಿಸೋದು ನಮ್ಮ ಆದ್ಯ ಕರ್ತವ್ಯ, ಧರ್ಮ. ಹಾಗಾಗಿ ಇವತ್ತು ನಾವು ಅವರ ಐನೂರ ಹದಿನೈದನೇ ಜನ್ಮದಿನೋತ್ಸವವನ್ನು ನಮ್ಮ ಆರೋಗ್ಯವನ್ನು ನಾವು ದಿನನಿತ್ಯ ಹೇಗೆ ಇಟ್ಕೋಬೇಕು ಅನ್ನೋದನ್ನು ಅರಿವು ಮೂಡಿಸೋದ್ರ ಮೂಲಕ ಆಚರಣೆಯನ್ನು ಮಾಡಿದ್ದೀವಿ. ಇವತ್ತೊಂದು ನೂರು ಜನ ಸದಸ್ಯನಿಯರು, ನಾವೊಂದು ಇಪ್ಪತ್ತೈದು ಜನ ಡೈರೆಕ್ಟರ್ಸ್ ಎಲ್ಲನೂ ಸೇರಿ ಇವು ನಮ್ಮ ವಿಶ್ವ ಒಕ್ಕಲಿಗರ ಮಹಿಳಾ ವೇದಿಕೆಯ ವತಿಯಿಂದ ಸಮಾಜ ಸಂಪರ್ಕ ವೇದಿಕೆಯವರ ಸಹಕಾರದೊಂದಿಗೆ ಮಾಡಿದ್ದೀವಿ.
Guest, chief guest ಯಾರು?
ಹಾಂ,
Chief guest.
ನಮಗೆ ಈ ಆರೋಗ್ಯದ ಬಗ್ಗೆ ತಿಳುವಳಿಕೆ ಕೊಡೋಕ್ಕೆ ಡಾಕ್ಟರ್ ವಿಜಯಲಕ್ಷ್ಮಿ ಅವರು ಆಯುರ್ವೇದಿಕ್ ಎಮ್ ಡಿ, ಮತ್ತು ಡಾಕ್ಟರ್ ಲಲಿತಾ ಅವರು, ಅವರು ವೈದ್ಯಾಧಿಕಾರಿ, ಆಯುರ್ ಸಂಸ್ಥೆ ನಮ್ಮ ಸರ್ಕಾರದ ಆ, ಅಂಗಸಂಸ್ಥೆಗಳಿಂದ ಅವರಿಬ್ಬರು ಬಂದಿದ್ದರು.
Okay, thank you.